Sri Mallayya Ravutaraya Temple/Devarhipparagi, Vijayanagara. ನಾವೀಗ ದೇವಸ್ಥಾನವನ್ನು ಪ್ರವೇಶ ಮಾಡ್ತಾ ಇದ್ದೀವಿ. ಈ ದೇವಸ್ಥಾನದ ಎದುರುಗಡೆ ಇರುವಂತಹ ಬಣ್ಣಗಳ ಒಂದು ಮಿಶ್ರಣ ಮತ್ತು ಆರ್ಚ್ ಇವೆಲ್ಲವನ್ನು ನೋಡಿದಾಗ ಇದು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಕಟ್ಟಲ್ಪಟ್ಟಿದೆ. ಎದುರುಗಡೆ ವಿಶಾಲವಾದಂತಹ ಒಂದು ಜಾಗ ಕಾಣಿಸ್ತಾ ಇದೆ. ಅಲ್ಲಿ ಭಕ್ತಾದಿಗಳು ವಿಶ್ರಾಂತಿ ತೆಗೆದುಕೊಳ್ಳುವಂಥ ಒಂದು ಸ್ಥಳ. ಎದುರುಗಡೆ ದೇವಸ್ಥಾನ ನಾಗರ ಕಲ್ಲುಗಳನ್ನು ಪ್ರತಿಷ್ಠಾಪನೆ ಮಾಡುವುದನ್ನು ನೋಡಬಹುದು. ಹಿಂದೆ ಇರುವಂಥದ್ದು ಸಾವಿರ ವರ್ಷಗಳಷ್ಟು ಹಿಂದಿನ ಹುಣಸೆ ಒಂದು ಮರ. ಸಂಪ್ರದಾಯದ ಪ್ರಕಾರ ರಾವುತರಾಯ ಮತ್ತು ಗಂಗೆ ಮಾಳಮ್ಮರ ವಿವಾಹ ಸಮಾರಂಭ ಇಲ್ಲಿ ನಡೆಯುತ್ತದೆ. ದುಷ್ಟ ಮಲ್ಲಾಸುರನನ್ನು ಸಂಹರಿಸಲು ಮಾರ್ತಾಂಡ ಭೈರವನಾಗಿ ಕುದುರೆಯ ರೂಪದಲ್ಲಿ ಅವತರಿಸಿದವನೇ ಸ್ವಯಂ ಶಿವ ಎಂದು ನಂಬಲಾಗಿದೆ. ಎದುರುಗಡೆ ನಮಗೆ ಓಂ ಎಂದು ಬರೆದಿರುವಂತಹ ಒಂದು ವಿಶಾಲವಾದ ಪೀಠವನ್ನು ಕಾಣಬಹುದು. ಎದುರುಗಡೆ ಗೋಡೆಯ ಮೇಲೆ ಶಿವಲಿಂಗ ಓಂ ಎಂದು ಬಣ್ಣದಲ್ಲಿ ಬರೆಯಲಾಗಿದೆ. ಮತ್ತು ಶಿವನ ತ್ರಿಶೂಲ ಮತ್ತು ಡಮರುಗವನ್ನು ಕೂಡ ಇಲ್ಲಿ ಚಿತ್ರಿಸಲಾಗಿದೆ. ಎದುರುಗಡೆ ನಾವು ದೇವಸ್ಥಾನದ ಒಂದು ಗರ್ಭಗುಡಿಗೆ ಪ್ರವೇಶ ಮಾಡ್ತಾ ಇದ್ದೀವಿ. ದೇವರ ಹಿಪ್ಪರಿಗೆಯಲ್ಲಿ ಮಲ್ಲಯ್ಯ, ರಾವುತರಾಯ, ಕಲ್ಮೇಶ್ವರ, ಮಡಿಮಾಳ, ಮಾಚಿದೇವರು, ಕರಿದೇವರು, ಬಾಣತಿ ಸೇರಿದಂತೆ ಸುಮಾರು ನಲವತ್ತು ದೇವಸ್ಥಾನಗಳಿವೆ. ಗರ್ಭಗುಡಿಯ ಶಿವನ ಎದುರುಗಡೆಗೆ ಒಂದು ಅಲಂಕೃತವಾದಂತಹ ಒಂದು ನಂದಿಯ ವಿಗ್ರಹವನ್ನು ಕಾಣಬಹುದು. ಎದುರುಗಡೆ ಶಿವನ ಒಂದು ವಿಗ್ರಹ ಇಲ್ಲಿದೆ. ಇಲ್ಲೂ ಕೂಡ ಇಸ್ಲಾಮಿಕ್ ಶೈಲಿ, ಇಂಡೋ ಇಸ್ಲಾಮಿಕ್ ಶೈಲಿಯ ಒಂದು ಶಿಲ್ಪಕಲೆಯನ್ನು ಕಾಣಬಹುದು. ಎದುರುಗಡೆ ತೊಟ್ಟಿಲು ನಮಗೆ ಕಾಣಿಸ್ತಾ ಇದೆ. ಇಲ್ಲಿ ಭಕ್ತಾದಿಗಳು ಹರಕೆಯನ್ನು ಮಾಡಿಕೊಂಡು ಅದಕ್ಕೆ ತೊಟ್ಟಿಲಿಗೆ ಕಾಣಿಕೆಯನ್ನು ಹಾಕಿದಾಗ ಇಲ್ಲಿ ಇಷ್ಟಾರ್ಥಗಳು ನೆರವೇರುತ್ತವೆ ಎಂಬ ನಂಬಿಕೆ ಗಾಢವಾಗಿದೆ. ಮಲ್ಲಯ್ಯ ರಾವುತರಾಯ ದೇವಾಲಯ ಇತಿಹಾಸ, ಪುರಾಣ ಮತ್ತು ಜನಪದ ಕಥೆಗಳೊಂದಿಗೆ ಬೆರೆತಿದೆ. ಸಂಪ್ರದಾಯದ ಪ್ರಕಾರ ದೇವಾಲಯವು ಮಾರ್ತಾಂಡ ಭೈರವನಾಗಿ ಅವತರಿಸಿದ ಶಿವನಿಗೆ ಕುದುರೆಯ ರೂಪದಲ್ಲಿದ್ದ ರಾವುತರಾಯನಿಗೆ ಸಂಬಂಧಿಸಿದೆ. ಈ ದೇವಾಲಯವು ಮಣಿ ಮಲ್ಲಾಸುರನನ್ನು ಸಂಹರಿಸಿದ ಸ್ಥಳವಾಗಿದ್ದು, ರಾವುತರಾಯ ಮತ್ತು ಗಂಗೆ ಮಾಳಮ್ಮ ವಿವಾಹ ಸಮಾರಂಭ ಇಲ್ಲಿ ನಡೆಯುತ್ತದೆ. ಎದುರುಗಡೆ ನಮಗೆ ಆದಿಲ್ ಶಾಹಿ ಕಾಲದ ಎಪ್ಪತ್ತು ಅಡಿ ಎತ್ತರದ ದೀಪಸ್ತಂಭ ಕೂಡ ಕಾಣಿಸ್ತಾ ಇದೆ. ಅಲ್ಲಿ ವಿಶೇಷ ಸಂದರ್ಭಗಳಲ್ಲಿ ದೀಪವನ್ನು ಕೂಡ ಅಲ್ಲಿ ಹಚ್ಚಲಾಗುತ್ತದೆ. ವಿಶಾಲವಾದ ಅಂಗಳ ನಮಗೆ ನೋಡ್ತಾ ಇದ್ದೀವಿ. ಅಲ್ಲಿ ಭಕ್ತಾದಿಗಳು ಕುಳಿತುಕೊಳ್ಳಲು ಇರುವಂತಹ ಒಂದು ಜಾಗ. ದೇವಾಲಯದ ಒಂದು ಗೋಪುರ ವಿಶಿಷ್ಟ ರೀತಿಯಲ್ಲಿ ಕಟ್ಟಲಾಗಿದೆ. ಪ್ರತಿಯೊಂದು ಹಂತದಲ್ಲೂ ಕೂಡ ವಿವಿಧ ದೇವಾನುದೇವತೆಗಳನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಇಲ್ಲೊಂದು ಪುಟ್ಟ ಶಿವನ ಒಂದು ದೇವಾಲಯವಿದೆ. ಎದುರುಗಡೆ ನಮಗೆ ತೆಂಗಿನ ಮರಗಳು ಮಾ ಕಾಣಿಸ್ತಾ ಇದೆ. ಮತ್ತು ವಿಶಾ ಎತ್ತರವಾದಂಥ ಒಂದು ಗೋಪುರ, ಆ ಗೋಪುರ ನಮಗೆ ಬಹಳ ಅಂದವಾಗಿ ಕಾಣಿಸ್ತಾ ಇದೆ. ಸುತ್ತಲೂ ಕೂಡ ತೆಂಗಿನ ಮರಗಳು ಬೆಳೆದಿ ಬೆಳೆದುಕೊಂಡಿದೆ. ದುಷ್ಟ ಮಣಿ ಮಲ್ಲಾಸುರನ್ನು ಸಂಹರಿಸಲು ಶಿವನು ಮಾರ್ತಾಂಡ ಭೈರವನಾಗಿ ಕುದುರೆಯ ರೂಪದಲ್ಲಿ ಅವತರಿಸಿದನು. ನಮ್ಮ ಎದುರುಗಡೆ ಕುದುರೆಯ ಒಂದು ವಿಗ್ರಹವನ್ನು ನಾವು ಇಲ್ಲಿ ನೋಡ್ತಾ ಇದ್ವಿ. ಇದು ಶಿವನ ಅವತಾರ ಎಂದು ಇಲ್ಲಿನ ಜನಗಳು ನಂಬುತ್ತಾರೆ. ಇದು ಅತ್ಯಂತ ಶಕ್ತಿಶಾಲಿಯಾದಂತಹ ದೇವರ ಒಂದು ಗುಡಿ. ಎದುರುಗಡೆ ಮತ್ತೊಂದು ದೀಪಸ್ತಂಭವಿದೆ. ಇಲ್ಲೂ ಕೂಡ ಅದೇ ರೀತಿ ದೀಪಗಳನ್ನು ಹಚ್ಚಿಸ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ, ಮಾಹಿತಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಸಾವಿರ ವರ್ಷದ ಒಂದು ಹುಣಸೆ ಮರ ಹಾಗೂ ಎಪ್ಪತ್ತು ಅಡಿ ಎತ್ತರದ ದೀಪಸ್ತಂಭ ಮತ್ತು ಶಿವನ ಅವತಾರವಾದಂತಹ ಒಂದು ಕುದುರೆಯ ಅವತಾರವನ್ನು ಕೂಡ ಇಲ್ಲಿ ನಾವು ನೋಡಬಹುದು.